ಸದಾ ರಾಜಕೀಯ ಜಂಜಾಟದಲ್ಲಿಯೇ ಇರುವ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಬಿ ಸುರೇಶ್ ಬಾಬು ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿ ವ್ಯಾಪ್ತಿ ತಮ್ಮ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸೇರಿದೆ. ಅದಕ್ಕೆ ಪ್ರತಿ ಮಂಗಳವಾರದಂದು ಶಿರಾ ತಾಲೂಕು ಪಂಚಾಯತ್ ಕಚೇರಿಗೆ ಭೇಟಿ ನೀಡಿ ಇಲ್ಲಿ ತಮ್ಮ ಕ್ಷೇತ್ರದ ವ್ಯಾಪ್ತಿಯ ಜನರ ಸಮಸ್ಯೆ ಮತ್ತು ಪರಿಹಾರಕ್ಕೆ ಜನಸ್ಪಂದನ ಕಾರ್ಯಕ್ರಮ ನಂತರ ಅಧಿಕಾರಿಗಳ ಜೊತೆಗೆ ಪರಿಹಾರ ನೀಡಲು ಸಭೆ ನಡೆಸುವ ಶಾಸಕರು ಇದು ತಮ್ಮ ಕಾರ್ಯಕ್ರಮ ಮುಗಿದ ನಂತರ ತಾಲೂಕು ಪಂಚಾಯತ್ ಆವರಣದಲ್ಲಿ ಅಧಿಕಾರಿಗಳ ಜೊತೆ ಶಟಲ್ ಕಾಕ್ ಆಟವನ್ನ ಆಡುವ ಮೂಲಕ ಸಮಯ ಕಳೆದಿದ್ದಾರೆ. ಆಟವಾಡಿ ಖುಷಿಪಟ್ಟಿದ್ದಾರೆ.
ನಾರ್ಮಲ್ ಫೋಟೋಸ್ ನಾಲ್ಕು ಚೆನ್ನಾಗಿರೋ ವಿಡಿಯೋ ಕಟ್ ಮಾಡಿ.
ಹಾಂ,
ಮಾಮೂಲಿ ಫೋಟೋ
ಏನು ಹಾಕ್ಬೇಕಣ್ಣ ಇದು?
ಏನು ಬೇಡ, ಸುಮ್ಮನೆ
ಇಲ್ಲ ಅಲ್ಲ, ಇದಕ್ಕೆ ಯೂಟ್ಯೂಬ್. ಹ್ಞೂ, ಯಾಕೆ ಬೇಕಾದ್ರೆ ಅದೇ ಸೆಟಲ್ ರಿಲ್ಯಾಕ್ಸ್ ಮೂಡ್ನಲ್ಲಿ ಸೆಟಲ್.
ಶಟಲ್.
ಹ್ಞೂ, ಅದೇ ಅದೇ ಏನೋ ವಿಶೇಷ ದಿನ ಐತೇನೋ ಅಂತ.
ಹಂಗೇನಿಲ್ಲ.
ಹಂಗೇನಿಲ್ಲ.
ಜನಸ್ಪಂದನ ಮುಗಿದ ಬಳಿಕ ಅಧಿಕಾರಿಗಳ ಜೊತೆ ಶಟಲ್ ಆಡಿ ಅಷ್ಟೇ.
ಹ್ಞೂ, ರಿಲ್ಯಾಕ್ಸ್ ಮೂಡ್ನಲ್ಲಿ ಸೆಟ್ಲ್.